Viju smart YouTube ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಎಲ್ಲ ಪ್ರಥಮ ಪಿ ಯು ಸಿ ಓದ್ತಿರೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭವನ್ನು ಕೋರುತ್ತಾ ನಾನು ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಕನ್ನಡದಲ್ಲಿ ಬರುವಂಥ ಚತುರನ ಚಾತುರ್ಯ, ಇದು ನ ನಡುಗನ್ನಡದಲ್ಲಿ ಗದ್ಯ ರೂಪದಲ್ಲಿದೆ. ಇದನ್ನು ಬರೆದಿರುವಂಥವ್ರು ಯಾದವ ಕವಿ. ಏನು ಚತುರ ಅಂದರೆ ಕ್ಲೆವರ್ ಅಂತೀವಲ್ಲ ಅದು, ಅವನ ಚಾತುರ್ಯ ಬುದ್ಧಿವಂತಿಕೆ ಏನು ನನ್ನ ಕವಿ ಹೇಳಿದ್ದಾರೆ. ಅದಕ್ಕೆ ನಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಕವಿ ಪರಿಚಯ ನಾನು ನಿಮಗೆ ಹೇಳ್ತೀನಿ. ಕವಿ ಕಥಾನಕ ಯಾದವ ಕವಿ, ಕ್ರಿಸ್ತ ಶಕ ಸಾವಿರದ ಎಂಟುನೂರು. ಕಲಾವತಿ ಪರಿಣಯಂ ಗ್ರಂಥದ ಕರ್ತೃ ಯಾದವ ಕವಿ. ಚಿಕ್ಕಬಳ್ಳಾಪುರ ಇವನ ಜನ್ಮಸ್ಥಳ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ಪಂಡಿತನಾಗಿದ್ದನೆಂದು ತಿಳಿದುಬರುತ್ತದೆ. ಇವನ ಬಿರುದುಗಳೆಂದರೆ ಉಭಯ ಕವಿ ವಿಚಕ್ಷಣ, ಉಭಯ ಕವಿತಾ ವಿಶಾರದ. ವಿದ್ಯಾವಂತನಲ್ಲದ ನಾಪಿತನೊಬ್ಬ ತೊಂದರೆಗಳು ಎದುರಾದ ಸಂದರ್ಭದಲ್ಲಿ ತನ್ನ ಜಾಣ್ಮೆಯಿಂದ ಪ್ರಾಣಾಪಾಯವನ್ನು ತಪ್ಪಿಸಿಕೊಳ್ಳುವ ಪ್ರಸಂಗ ಇದು. ಹೆದರದೆ ಮುನ್ನುಗ್ಗುವ ಹಾಗೂ ಯುಕ್ತಿಯಿಂದ ಸಮಸ್ಯೆಯನ್ನು ಎದುರಿಸುವ ಚಾಣಾಕ್ಷತೆ ಈ ಕಥೆಯಲ್ಲಿದೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಈ ಕಥೆಯಿಂದ ನೀವು ಚತುರತೆಯನ್ನು ಚತ ಚಾತುರ್ಯತೆಯನ್ನು ಬಳಸ್ಕೊಳ್ಳಿ. ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಲೋಕೋಕ್ತಿಯಂತೆ ಧೈರ್ಯದಿಂದ ಕಾರ್ಯಪ್ರವೃತ್ತರಾದಾಗ ಯಶಸ್ಸು ಕಟ್ಟಿಟ್ಟ ಬುತ್ತಿ. ತೊಂದರೆಗೆ ಸಿಲುಕಿದಾಗ ಕೊರಗದೆ ಅದನ್ನು ಎದುರಿಸುವುದು ಮುಖ್ಯ. ಸಮಯೋಚಿತ ಪ್ರಜ್ಞೆಯಿಂದ ಸಮಸ್ಯೆಯನ್ನು ನಿವಾರಿಸಿಕೊಳ್ಳುವುದು ಬುದ್ಧಿವಂತಿಕೆಯ ಲಕ್ಷಣ. ಪ್ರಸಕ್ತ ಕಾಲದಲ್ಲಿ ಸಮಯೋಚಿತ ಪ್ರಜ್ಞೆ ತೀರಾ ಅವಶ್ಯಕ. ಬಹಳ ಮುಖ್ಯವಾಗಿರೋದು ಈ ನೀತಿ, ಈ ಚಾಣಾಕ್ಷತನ, ಈ ಕ್ಲವರ್, ಈ ಬುದ್ಧಿವಂತಿಕೆ ಅನ್ನೋದು. ಡಿಯರ್ಸ್ ಹಾಗೂ ಪ್ರಿಯ ಓದುಗರೆ, ಸಹೃದಯ ಬಂಧುಗಳೇ, ಕಥೆಯ ಸಾರಾಂಶ ಹಾಗೂ ವಿಮರ್ಶೆ. ಅದಕ್ಕಿಂತ ಮುನ್ನ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ ಗೈಸ್, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾರಾಂಶ ಹೇಳ್ತೀನಿ. ಒಂದು ಸಣ್ಣ ಗ್ರಾಮದಲ್ಲಿ ಒಬ್ಬ ನಾಪಿತ ವಾಸವಾಗಿದ್ದ. ನಾಪಿತ ಅಂದರೆ ಕ್ಷೌರಿಕ. ಅದೇ ಗ್ರಾಮದಲ್ಲಿದ್ದ ಒಬ್ಬ ಬಡ ಬ್ರಾಹ್ಮಣನು ಪಂಚಾಂಗವನ್ನು ನೋಡಿ ಜ್ಯೋತಿಷ್ಯವನ್ನು ಹೇಳುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದ. ಇವನೊಂದಿಗೆ ಕ್ಷೌರಿಕನು ವಿಶ್ವಾಸ ಮತ್ತು ಸ್ನೇಹಗಳಿಂದ ಇದ್ದು ಬ್ರಾಹ್ಮಣನು ಹೇಳಿದಂತೆ ತನ್ನ ಜೀವನವನ್ನು ನಡೆಸುತ್ತಿದ್ದ. ಹೀಗಿರುವಾಗ ಒಮ್ಮೆ ಆ ಊರಿನಿಂದ ನಾಲ್ಕು ಯೋಜನಗಳ ದೂರದಲ್ಲಿರುವ ತೀರ್ಥಕ್ಷೇತ್ರವೊಂದರಲ್ಲಿ ಮಹಾದೇವನ ಉತ್ಸವಕ್ಕೆ ಬೇರೆ ಬೇರೆ ಪ್ರದೇಶಗಳಿಂದ ಭಕ್ತಾದಿಗಳು ಆಗಮಿಸುವರು. ಯೋಜನ ಯೋಜನ ಅಂದರೆ ಎರಡು ಗಾವದ, ಅಂದರೆ ಹನ್ನೆ ಹನ್ನೆರಡು ಮೈಲಿ ಅಂತ ಅರ್ಥ.
ಜಾತ್ರೆಯಲ್ಲಿ ವ್ಯಾಪಾರವು ಹೆಚ್ಚಾಗಿ ಹಣ ಸಂಪಾದನೆ ಚೆನ್ನಾಗಿ ಆಗುವುದು ಎಂಬ ಕಾರಣಕ್ಕೆ ಸುತ್ತಮುತ್ತಲಿನ ವ್ಯಾಪಾರಿಗಳೆಲ್ಲ ತಮ್ಮ ಅಂಗಡಿಗಳನ್ನು ತೆರೆದು ಕೂರುವರು. ಇಂತಹ ಸಂದರ್ಭದಲ್ಲಿ ನಾಪಿತನು ದೇವತಾ ದರ್ಶನವು ಹಾಗೂ ಓಲಗವನ್ನು ನುಡಿಸುವುದರಿಂದ ಹಣ ಸಂಪಾದನೆಯು ಆಗುವುದೆಂದು ಬಯಸಿ ಬ್ರಾಹ್ಮಣನ ಬಳಿ ಬಂದು ತನ್ನ ಪ್ರಯಾಣದ ಗಳಿಗೆಯನ್ನು ನಿರ್ಧರಿಸಿ ಎಂದು ಕೇಳಲು ಬ್ರಾಹ್ಮಣನು ಪಂಚಾಂಗ ನೋಡದೆ ನಾಳೆಯ ಉದಯಕಾಲ ಪ್ರಶಸ್ತವಾಗಿದೆ ಎಂದು ನುಡಿಯಲು ಅದರಂತೆ ಕ್ಷೌರಿಕನು ಪ್ರಯಾಣ ಕೈಗೊಂಡನು. ಮುಂದೆ ಏನಾಗುತ್ತೆ ನೋಡೋಣ. ಪ್ರಯಾಣದ ಮಾರ್ಗದಲ್ಲಿ ದಟ್ಟ ಅಡವಿಯೊಂದಿದ್ದಿತ್ತು. ಅಡವಿ ಅಂದರೆ ಕಾಡು, ಫಾರೆಸ್ಟು. ಅದರಲ್ಲಿ ಕ್ಷೌರಿ, ಕ್ಷೌರಿಕ ಅಂದರೆ ಕಟಿಂಗ್ ಮಾಡ್ತಾರಲ್ಲ ಅವರು. ಸಾಗುತ್ತಿರುವಾಗ ಭಯಂಕರವಾದ ಹುಲಿಯೊಂದು ಎದುರಾಗಿ ಗರ್ಜಿಸಿತು. ಮೃತ್ಯುವಿನ ಬಾಗಿಲಲ್ಲಿ ನಿಂತು ಹೆದರಿದ ನಾಪಿತನಿಗೆ ತನ್ನ ಹೆಂಡತಿ ಮಕ್ಕಳು ಅನಾಥರಾದಂತೆ ಎನಿಸಿ ಏನು ಮಾಡುವುದು, ಹೇಗೆ ಇದರಿಂದ ಪಾರಾಗೋದು ಎಂದು ಯೋಚಿಸುತ್ತಿರುವಾಗ ಭಯಂಕರವಾದ ಹುಲಿಯು ತನ್ನ ಸಮೀಪಕ್ಕೆ ಬರುವ ಬರುತ್ತಿರುವಂತೆ ಒಂದು ಆಲೋಚನೆ ಹೊಳೆಯಿತು. ಇದ್ದಕ್ಕಿದ್ದಂತೆ ಎದೆಯಲ್ಲಿ ಧೈರ್ಯ ತುಂಬಿಕೊಂಡು ತಾನು ಹಾಕಿದ್ದ ಅಂಗಿಯ ತೋಳುಗಳನ್ನು ಮೇಲೆ ಸರಿಸಿ ಭುಜಗಳನ್ನು ತಟ್ಟಿಕೊಳ್ಳುತ್ತಾ ಅತ್ಯಂತ ಆನಂದಿತನಾಗಿ ಕೂಗಲಾರಂಭಿಸಿದ. ಚೆನ್ನಾಗಿ ತಿಂದು ದಷ್ಟಪುಷ್ಟವಾಗಿ ಬಲಿತ ನೀನು ದೈವವಶದಿಂದ ನನಗೆ ದೊರೆತಿ, ಬಾ ಮುಂದಕ್ಕೆ ಹೆಜ್ಜೆ ಇಟ್ಟು ಎಂದು ತನ್ನ ಕೈಯಲ್ಲಿದ್ದ ಹಗ್ಗದ ಉರಿಯನ್ನು ಅದರ ಕೊರಳಿಗೆ ಹಾಕಿ ಹಿಡಿಯುವಂತೆ ನಟಿಸುತ್ತಾ ಅದರ ಸಮೀಪಕ್ಕೆ ಬಂದ. ಹುಲಿಗೆ ನಿಜವಾಗಲೂ ಭಯವಾಗಲಾರಂಭಿಸಿತು. ಬಾ ಬಾ ಎಂದು ಕೂಗುತ್ತಾ ಬರುತ್ತಿರುವ ಈ ಮನುಷ್ಯನ ಧೈರ್ಯವನ್ನು ಕಂಡು ಆಶ್ಚರ್ಯವಾಯಿತು. ಮನುಷ್ಯರನ್ನು ತಿಂದು ತೇಗುವ ನನ್ನನ್ನು ಕಂಡರೆ ಭಯವಾಗದೆ ನೀನು ಯಾರು ಎಂದು ಕ್ಷೌರಿಕನನ್ನು ಕೇಳಿತು. ಅದಕ್ಕೆ ಕ್ಷೌರಿಕನು ಜೋರಾಗಿ ನಗುತ್ತಾ, ನಿನ್ನಂಥ ಕ್ಷುದ್ರ ಪ್ರಾಣಿಗೆ ನಾನು ಹೆದರುವುದೇ? ನಾನು ಯಾರು ಎಂದು ತಿಳಿದಿರುವೆ? ನಾನು ಗಂಧರ್ವ. ದೇವಲೋಕದ ನಮ್ಮ ಒಡೆಯನಾದ ಇಂದ್ರನು ವ್ಯಾಘ್ರಯಜ್ಞವನ್ನು ಮಾಡಲು ಬಯಸಿದ್ದಾನೆ. ನಿನಗೆ ತಿಳಿದಿಲ್ಲವೇ? ನನ್ನ ಮೊದಲಾಗಿ ಇನ್ನು ನಾಲ್ವರನ್ನು ಹುಲಿಗಳು ಹಿಡಿದು ತರಲು ಒಬ್ಬೊಬ್ಬರು ನೂರು ಇಲಿಗ ಹುಲಿಗಳನ್ನು ಹಿಡಿಯಲೆಂದೇ ಭೂಮಿಗೆ ಕಳಿಸಿರುವನು. ಆ ಕಾರಣಕ್ಕೆ ನಾವು ಮನುಷ್ಯರಾಗಿ ಭೂಮಿಯಲ್ಲಿ ಹುಲಿಗಳನ್ನು ಹುಡುಕಿಕೊಂಡು ತಿರುಗುತ್ತಿರುವೆವು. ನಾನು ನನ್ನ ಒಡೆಯನ ಕಟ್ಟಳೆಯಂತೆ ತೊಂಬತ್ನಾಲ್ಕು ಹುಲಿಗಳನ್ನು ಹಿಡಿದು ಕೊಟ್ಟಿರುವೆ. ಇನ್ನು ಆರು ಹುಲಿಗಳನ್ನು ಹಿಡಿಯಲೆಂದು ಬಂದಿರುವಾಗ ಹುಡುಕುವ ಬಳ್ಳಿ ಕಾಲಿಗೆ ತೊಡರಿತೆ ಎಂಬಂತೆ ನೀನು ಸಿಕ್ಕಿ. ನಿನ್ನಂತೆ ಇರುವ ಹುಲಿಯೊಂದು ನಿನ್ನೆ ಈ ಮಹಾರಣ್ಯದಲ್ಲಿ ಸಿಕ್ಕಿತು. ಅದನ್ನು ನನ್ನ ಕಂಕುಳದಲ್ಲಿ ಕಟ್ಟಿ ಹಾಕಿದ್ದೇನೆ. ನೀನು ಇಂದು ಸಿಕ್ಕಿರುವೆ. ಮನುಷ್ಯರನ್ನು ತಿಂದು ತೇಗುವ ನಿನ್ನ ಸಾಮರ್ಥ್ಯ ನಾನು ಬಲ್ಲೆ. ಬಾ, ಅಡಿಯಿಟ್ಟು ಮುಂದಕ್ಕೆ. ಇನ್ನು ಉಳಿದ ಮೂರು ಮತ್ತೊಂದು ಅಂದರೆ ನಾಲ್ಕು ಹುಲಿ ಸಿಕ್ಕರೆ ನನ್ನ ಕೆಲಸ ಮುಗಿಯಿತು ಎಂದು ಕೂಗಲು ಹುಲಿಯು ನಿನ್ನ ಕಂಕುಳಲ್ಲಿರುವ ಹುಲಿಯನ್ನು ನನಗೆ ತೋರಿಸು ನೋಡೋಣ ಎಂದಿತು. ಆಗ ಕ್ಷೌರಿಕನು ತನ್ನ ಸಲಕರಣೆಗಳಿರುವ ಚೀಲ, ಚೀಲ ಅಂದರೆ ಅಡಪ, ಕಟಿಂಗ್ ಮಾಡೋಕೆ ಇಟ್ಕೊಂಡಿರ್ತಾರಲ್ಲ, ಕತ್ರಿ, ಶೇವಿಂಗ್ ಮಾಡೋಕೆ ಅವೆಲ್ಲ ತೆರೆದು ಅದರಲ್ಲಿರುವ ಕನ್ನಡಿಯನ್ನು ಅದಕ್ಕೆ ತೋರಿಸಲು ಕನ್ನಡಿಯಲ್ಲಿ ಕಂಡ ತನ್ನ ಪ್ರತಿಬಿಂಬವನ್ನು ನೋಡಿದ ಹುಲಿಯು ತನಗಿಂತಲೂ ಬಲಾಢ್ಯನಾದ ಪ್ರಾಣಿಯನ್ನು ಈತ ಹಿಡಿದಿದ್ದಾನೆಂದರೆ ತಾ ನಾನೇನು ಮಹಾ ಈ ನಾಪಿತನಿಗೆ ಎಂದು ಭಯಪಡಲಾರಂಭಿಸಿತು. ಮನುಷ್ಯನನ್ನು ತಿಂದು ತೇಗುವೆ ಎಂದು ಸಂತೋಷದಿಂದ ಬಂದು ಕೆಟ್ಟೆನೆಲ್ಲ ಎಂದು ತನ್ನನ್ನೇ ನಿಂದಿಸಿಕೊಳ್ಳಲಾರಂಭಿಸಿತು. ಎದುರಿ ನಿಂತ ಹುಲಿಯನ್ನು ಕಂಡು ಕ್ಷೌರಿಕನು ಕನ್ನಡಿಯನ್ನು ತನ್ನ ಚೀಲದೊಳಗಿಟ್ಟು ಹಗ್ಗವನ್ನು ಅದರ ಕೊರಳಿಗೆ ಹಾಕಲು ಹೋದಾಗ ಅವನು ಅವನ ಕಾಲುಗಳಿಗೆ ನಮಸ್ಕರಿಸಿ ಹುಲಿ ಹೀಗೆಂದಿತು, ಅಯ್ಯ, ನೀನು ನನ್ನನ್ನು ಜೀವಂತವಾಗಿ ಹೋಗಲು ಬಿಡು ದಮ್ಮಯ್ಯ. ತುಂಬ ಜನರನ್ನು ತಿಂದು ನಾನು ಅವರ ಆಭರಣಗಳನ್ನು ನನ್ನ ಗುಹೆಯಲ್ಲಿಟ್ಟಿರುವೆ, ಅವುಗಳನ್ನು ನಿನಗೆ ನೀಡುವೆನು, ಆದರೆ ನನ್ನನ್ನು ಎಳೆದೊಯ್ಯಬೇಡ ಎಂದು ದೈನ್ಯದಿಂದ ಬೇಡಿತು. ಆಗ ನಾಪಿತನು, ಎಲ್ಲಿ ನನಗೆ ನಿನ್ನ ಗುಹೆಯನ್ನು ತೋರಿಸೆನ್ನಲು ಪ್ರಾಣಭಯದಿಂದ ನಡುಗುತ್ತಿರುವ ಹುಲಿಯು ಅವನನ್ನು ತನ್ನ ಗುಹೆಗೆ ಕರೆದೊಯ್ಯಿತು. ಅನೇಕ ಮನುಷ್ಯರ ತಲೆಬುರುಡೆಗಳು ಅಸ್ಥಿಗಳಿಂದ ತುಂಬಿದ್ದ ಆ ಗುಹೆ ರಕ್ತ ಮಾಂಸಗಳ ದುರ್ನಾತದಿಂದ ಕೂಡಿತ್ತು. ಕ್ಷೌರಿಕನು ಅಲ್ಲಿಯೇ ರಾಶಿ ರಾಶಿ ಬಿದ್ದಿರುವ ಮುತ್ತು ರತ್ನಾಭರಣಗಳನ್ನು ಸಂಪತ್ತನ್ನು, ಸಂಪತ್ತನ್ನು ಹಣ, ವೆಲ್ತ್, ತಾನು ಹೊರುವಷ್ಟು ಕಟ್ಟಿಕೊಂಡು, ಎಲವೋ ಶಾರ್ದೂಲ, ನೀನು ಇನ್ನು ಮುಂದೆ ಧರ್ಮ ಮಾರ್ಗದಲ್ಲಿ ನಡೆದು ಬದುಕು ಹೋಗು ಎಂದನು. ಹಾಗೆಯೇ ಇದೇ ಅಡವಿಯಲ್ಲಿ ನನ್ನಂತೆ ಇರುವ ಉಳಿದ ನಾಲ್ವರು ಗಂಧರ್ವರು ತಿರುಗುತ್ತಿದ್ದಾರೆ, ಅವರ ದೃಷ್ಟಿಗೆ ಕಾಣಿಸಬೇಡ ಎಂದು ಎಚ್ಚರಿಸಿದನು. ಹುಲಿಗೆ ತಾನು ಪ್ರಾಣಾಪಾಯದಿಂದ ಪಾರಾಗಿ ಮರಳಿ ತಾಯಿಯ ಗರ್ಭದಿಂದ ಜನಿಸಿದಂತಾಯಿತು. ಅತ್ಯಂತ ವೇಗವಾಗಿ ಆ ಜಾಗವನ್ನು ಖಾಲಿ ಮಾಡಿದ ಕ್ಷೌರಿಕನು ಬೇಗ ತನ್ನ ಊರನ್ನು ಸೇರಿ ತಾನು ತಂದ ಅರ್ಧ ಸಂಪತ್ತನ್ನು ಬ್ರಾಹ್ಮಣನಿಗೆ ಕೊಟ್ಟು ತಾನೂ ನೆಮ್ಮದಿಯಿಂದ ಪತ್ನಿ ಪುತ್ರರ ಜೊತೆ ಇದ್ದನು. ಹೀಗೆ ಸುಖವಾಗಿ ಕಾಲ ಕಳೆಯುತ್ತಿರಲು ವರ್ಷವು ಪೂರ್ಣವಾಗಿ ಮತ್ತೊಮ್ಮೆ ಮಹಾದೇವನ ಉತ್ಸವವು ಸಮೀಪಿಸಿತು. ಆಗ ಕ್ಷೌರಿಕನು ಹಿಂದಿನ ವರ್ಷ ದೇವತಾ ದರ್ಶನಕ್ಕೆ ಹೋಗಿ ವಾದ್ಯ ನುಡಿಸಿ ಸೇವೆ ಮಾಡಿರಬೇಕೆಂದು ಹೊರಟು ಅನೇಕ ತೊಂದರೆಗಳಿಗೆ ಒಳಗಾಗಿ ಹಣದಾಸೆಯಿಂದ ಹಿಂತಿರುಗಿ ಬಂದು ಕಷ್ಟಪಟ್ಟೆನು. ಈಗಲಾದರೂ ಹೋಗಿ ಸ್ವಾಮಿಯ ದರ್ಶನ ಮಾಡಿ ಬರಬೇಕೆಂದು ನಿಶ್ಚಯಿಸಿ ಬ್ರಾಹ್ಮಣನನ್ನು ಪ್ರಯಾಣಕ್ಕೆ ಶುಭ ಸಮಯ ಯಾವುದೆಂದು ಕೇಳಲು ಹೋದನು. ಆಗ ಬ್ರಾಹ್ಮಣನು ಮನದಲ್ಲೇ ಯೋಚಿಸಿ, ಹಿಂದಿನ ವರ್ಷದಲ್ಲಿ ಈತ ಧನವನ್ನು ಹೇಗೆ, ಧನ ಅಂದರೆ ಹಣ, ವೆಲ್ತ್, ಸಂಪತ್ತು, ಹೀಗೆ ಸಂಪಾದಿಸಿ ತಂದು ತನಗೆ ಕೊಟ್ಟನು, ಅದನ್ನು ತಾನು ನೋಡಬೇಕೆಂದು ನಿಶ್ಚಯಿಸಿ ನಾನೂ ದೇವತಾ ದರ್ಶನಕ್ಕೆಂದು ಹೊರಟಿರುವೆ, ನಾಳೆ ಬೆಳಗಿನಲ್ಲಿ ಹೊರಟಿರುವೆನು ಎಂದು ತಿಳಿಸಲು ದಿವಾಕೀರ್ತಿ, ದಿವಾಕೀರ್ತಿ ಅಂದರೆ ನಾಪಿತ, ಕ್ಷೌರಿಕ, ಕಟಿಂಗ್ ಮಾಡ್ತಾರಲ್ಲ ಅವರು, ದಿವಾಕೀರ್ತಿಯು ಸಹ ಆ ಬ್ರಾಹ್ಮಣನೊಂದಿಗೆ ಹೊರಟು ಬೇರೆ ಮಾರ್ಗವಾಗಿ ನಡೆದು ಕಾಡಿನ ಒಳಗೆ ಹೋಗುತ್ತಿರುವಾಗ ಹಿಂದೆ ಕ್ಷೌರಿಕನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಹುಲಿಯು ಇವನ ಕೈಯಿಂದ ಮುಕ್ತಿ ಹೊಂದಿದರೆ ಅಂದಿನಿಂದ ನಾನು ನನ್ನ ಸಜಾತಿಯವರಿಗೆ ಹುಲಿಗಳಿಗೆ ಔತಣವನ್ನು ಮಾಡಿ ಇಡುತ್ತೇನೆ ಎಂದು ದೇವರಲ್ಲಿ ಬೇಡಿಕೊಂಡಿತು. ಹುಲಿಯು ಅಂದಿನಿಂದ ಆ ಕಾಡನ್ನು ಬಿಟ್ಟು ಬಂದು ಮನುಷ್ಯರ ತಂಟೆಗೆ ಹೋಗದೆ ಪಶುಗಳನ್ನು ಕೊಂದು ತಿನ್ನುತ್ತಿರುವಾಗ ತನ್ನ ಕುಲಕ್ಕೆ ಸತ್ಕಾರವನ್ನುಂಟು ಮಾಡಲೆಂದು ಹಲವು ಹುಲಿಗಳನ್ನು ಕರೆದು ತರುತ್ತಿರುವಾಗ ಎಲ್ಲೆಲ್ಲಿ ಎಲ್ಲೆಲ್ಲಿ ನೋಡಿದರೂ ಹುಲಿಗಳೇ ತುಂಬಿರುವಂತೆ ಆ ಕಾಡು ಕಾಣುತ್ತಿರುವುದು. ಬ್ರಾಹ್ಮಣ ಸಹಿತನಾಗಿ ಆ ಕಾಡಿಗೆ ಬಂದು ಮತ್ತೆ ಹುಲಿ ಬಾಯಿಗೆ ತುತ್ತಾಗದಂತೆ ತುತ್ತಾದಂತೆ ಸರಿ ತುತ್ತಾಗದಂತೆಲ್ಲ ತುತ್ತಾದಂತೆ ಆಯ್ತಲ್ಲ ಎಂದು ನಾಪಿತನು ಕಳವಳಿಸಿ ಎತ್ತರವಾದ ಮರವೊಂದು ಹತ್ತಿ ಕೂತು ಬ್ರಾಹ್ಮಣನಿಗೆ ಅಲುಗಾಡದಿರಲು ತಿಳಿಸಿದನು. ಅದೇ ಮರದ ಅಡಿಯಲ್ಲಿ ಹಲವಾರು ಶಾರ್ದೂಲ ಶಾರ್ದೂಲಗಳು ಅಂದರೆ ಹುಲಿಗಳು, ಟೈಗರ್ಸ್ ಕುಳಿತು ಕ್ಷೌರಿಕನಿಗೆ ಸಿಕ್ಕಿ ಪ್ರಾಣಾಪಾಯದಿಂದ ಮುಕ್ತನಾದ ಹುಲಿ ಹುಲಿಯು ಅನೇಕ ದಿನಗಳಿಂದ ಬೇಟೆಯಾಡಿ ಸಂಗ್ರಹಿಸಿಟ್ಟ ಮೃಗ, ಪಶು ಮುಂತಾದ ಪ್ರಾಣಿಗಳ ಮಾಂಸವನ್ನು ತಂದು ಶಾರ್ದೂಲಗಳ ನಡುವೆ ಇಟ್ಟಿತು. ಆ ಭಯಂಕರವಾದ ಶಾರ್ದೂಲಗಳು, ಹುಲಿಗಳು ಸತ್ತವರ ಶರೀರಗಳ ಹಲ್ಲು ಉಗುರುಗಳನ್ನು ತಮ್ಮ ಹಲ್ಲುಗಳಿಂದ ಕಡಿದು ಬೇರ್ಪಡಿಸಿ ಕಟುಂ ಕಟುಂ ಎಂದು ತಿನ್ನುವ ಶಬ್ದಗಳು ಭಯಂಕರವಾಗಿತ್ತು. ಈ ಸಂದರ್ಭದಲ್ಲಿ ಆ ಹುಲಿಗಳ ಒಡೆಯನಂತೆ ತೋರುವ ಹುಲಿಯೊಂದು ಔತಣ ನೀಡಿದ ಹುಲಿಗೆ ಔತಣ ನೀಡಲು ಕಾರಣವೇನೆಂದು ವಿಚಾರಿಸಲು ಔತಣ ನೀಡಿದ ಹುಲಿಯು ತಾನು ಮನುಷ್ಯನಿಂದ ಪಾರಾದ ವಿಚಾರವನ್ನು ಕುರಿತು ಹೇಳಿ, ಒಡೆಯನಂತಿರುವ ಹೆಗ್ಗಡಿಯು ಆ ಮನುಷ್ಯನಿಗೆ ನಿನ್ನನ್ನು ವಂಚಿಸಿ ತಾನು ಉಳಿಯಲು ಮಾಡಿದ ಉಪಾಯ ಇರಬಹುದು ಎನ್ನಲು ಆ ಹುಲಿ, ಅಯ್ಯ ಶಾರ್ದೂಲ ಪ್ರವರನೆ ಕೇಳು, ನಿನಗಿಂತಲೂ ಭಾರಿ ದೊಡ್ಡದಾದ ಹುಲಿಯೊಂದು ಸಣ್ಣ ಪ್ರದೇಶದಲ್ಲಿ ಬಂಧಿಸಿಟ್ಟಿರುವುದನ್ನು ನಾನೇ ಕಣ್ಣಾರೆ ಕಂಡು ಪರಿಪರಿಯಾಗಿ ಬೇಡಿಕೊಂಡಾಗ ಅವನು ದಯೆ ತೋರಿದ. ಅಷ್ಟೇ ಅಲ್ಲದೆ ಉಳಿದ ನಾಲ್ವರು ಗಂಧರ್ವರು ಕಣ್ಣಿಗೆ ಕಾಣದಿರು ಎಂದು ತಿಳಿಸಿ ಹೋದ. ಪ್ರಾಣ ಉಳಿಯಿತೆಂದು ತಿಳಿದು ಮಹಾದೇವನಿಗೆ ಹರಕೆಯನ್ನು ಸಲ್ಲಿಸಲೆಂದು ನಿಮಗೆ ಔತಣವಿಟ್ಟೆನು ಎನ್ನಲು, ಇದುವರೆಗೂ ಕಥೆ ಕೇಳುತ್ತಾ ರಕ್ತ ಮಾಂಸಗಳನ್ನು ಭಕ್ಷಿಸುತ್ತಿದ್ದ ಎಲ್ಲ ಹುಲಿಗಳು ಹಸಿವು ನೀಗಿ ಆನಂದದಿಂದ ಒಮ್ಮೆ ಗರ್ಜಿಸಲು ಇಡೀ ಕಾಡು ನಡುಗಿದಂತಾಯಿತು. ಭೂಕಂಪವಾಯಿತೋ ಎಂಬಂತೆ ಕಾಡಿಗೆ ಸಿಡಿಲು ಬಡಿಯಿತೋ ಎಂಬಂತಾಗಿ ಮೇಲಿದ್ದ ಬ್ರಾಹ್ಮಣನು ಹೆದರಿ ಕೆಳಗೆ ಉರುಳಿದನು. ಆಗ ಕ್ಷೌರಿಕನು, ಅಯ್ಯೋ ಪಾಪಿ, ಅನ್ಯಾಯವಾಗಿ ಪ್ರಾಣ ಕಳೆದುಕೊಳ್ಳುವೆಯಾ? ಆಯಿತು, ಒಂದು ಪ್ರಯತ್ನವನ್ನು ಮಾಡಿ ನೋಡುವೆನೆಂದು ಯೋಚಿಸಿ ಹುಲಿಗಳ ಗುಂಪಿನ ನಡುವೆ ಬಿದ್ದಿದ್ದ ಬ್ರಾಹ್ಮಣನಿ ಬ್ರಾಹ್ಮಣನಿಗೆ, ಗಂಧರ್ವ, ನೀನು ಧುಮುಕಿದುದು ಒಳ್ಳೆಯದಾಯಿತು. ಮೊದಲು ಆ ಗಡ್ಡದ ಹೆಗ್ಗಡಿ ಹುಲಿಯನ್ನು ಹಿಡಿ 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 ಎಂದು ಕಿರುಚಲು ಹುಲಿಗಳೆಲ್ಲ ಓಹೋ, ಈ ಗಂಧರ್ವನು ಎಲ್ಲ ಹುಲಿಗಳನ್ನು ಒಮ್ಮೆಯೇ ಹಿಡಿಯಲು ಯೋಚಿಸಿ ಹೀಗೆ ಬಂದಿದ್ದಾನೆ ಎಂದು ಬಗೆದು ಎಲ್ಲ ದಿಕ್ಕುಪಾಲಾಗಿ ಪ್ರಾಣ ಉಳಿಸಿಕೊಳ್ಳಲು ಓಡಿ ಹೋದವು. ಹಿಂದಿರುಗಿಯೂ ನೋಡದೆ ಹೀಗೆ ಓಡುತ್ತಿರುವ ಹೆಗ್ಗಡಿ ಹುಲಿಗೆ ಎದುರಾಗಿ ನರಿಯೊಂದು ಬಂದು ಆಶ್ಚರ್ಯದಿಂದ, ಎಲ್ಲ ಪ್ರಾಣಿಗಳು ನಿನ್ನನ್ನು ಕಂಡು ಹೆದರಿ ಓಡುತ್ತವೆ, ಆದರೆ ನೀನು ಹೀಗೆ ಏಕೆ ಓಡುತ್ತಿರುವೆ ಎಂದಿತು. ನನ್ನನ್ನು ಹಿಡಿಯಲು ಗಂಧರ್ವರು ಕಾಡಿಗೆ ಬಂದಿರುವರು ಎಂದು ಸುದ್ದಿ ಕೇಳಿ ನರಿಯು ಮನುಷ್ಯನು ಅಂದರೆ ಕ್ಷೌರಿಕನಲ್ಲಿ ದಿವಾಕೀರ್ತಿ ಅಂತವಲ್ಲ ಅವನು ನಾಪಿತ ಅತ್ಯಂತ ಬುದ್ಧಿವಂತಿಕೆಯಿಂದ ಕೆಳಗೆ ಬಿದ್ದ ಮನುಷ್ಯನನ್ನು ಉಳಿಸುವುದಕ್ಕಾಗಿ ಈ ಉಪಾಯ ಮಾಡಿದ್ದಾನೆಂದು ಅರಿತು ಬಾ ನೋಡೋಣ ಎಂದು ಹುಲಿಗೆ ಭರವಸೆ ನೀಡಿ ಕರೆತಂದಿತು. ನೀನು ಮನುಷ್ಯರನ್ನು ಕೊಲ್ಲದೆ ಅವನಿಗೆ ಹೆದರಿ ಓಡುವುದು, ನಡೆ ತೋರು, ಆ ಜಾಗ ಯಾವುದು ಎಂದು ಕೇಳಲು ನನ್ನನ್ನೇ ಮೊದಲು ಹಿಡಿ ಎಂದು ಹೇಳಿದವನು ಮನುಷ್ಯನಲ್ಲ, ಗಾಂಧರ್ವನೇ ಸರಿ, ನನಗೆ ಧೈರ್ಯ ಇಲ್ಲ, ನಾನು ಬರುವುದಿಲ್ಲ ಎಂದು ಹೆದರಿತು. ಆ ನರಿಯು ನಾನಾ ರೀತಿಯ ಉಪಾಯಗಳಿಂದ ಹುಲಿಯನ್ನು ಒಪ್ಪಿಸಿ ಧೈರ್ಯವನ್ನು ನೀಡಿ, ನಾನೇ ಮುಂದೆ ಹೋಗುವೆ, ನೀನು ನನ್ನ ಹಿಂದೆ ಬಾ ಎಂದು ಹೇಳಿ, ಮನುಷ್ಯರು ತುಂಬ ಜಾಣರು ಎಂದು ಹೇಳಿ ಕ್ಷೌರಿಕನ ಜಾಣತನವನ್ನು ಹುಲಿಗೆ ಮನದಟ್ಟು ಮಾಡಿಕೊಟ್ಟು ಕರೆದುಕೊಂಡು ಹೋಯಿತು. ಪ್ರಿಯ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೇನಾಗುತ್ತೆ ನೋಡೋಣ. ಇತ್ತ ದಿವಾಕೀರ್ತಿಯು ಅಂದರೆ ಕ್ಷೌರಿಕನು ಹುಲಿಗಳೆಲ್ಲ ಓಡಿ ಹೋದ ನಂತರ ನಿಧಾನವಾಗಿ ಮರದಿಂದಿಳಿದು ಮೂರ್ಛಿತನಾದ ಬ್ರಾಹ್ಮಣನನ್ನು ಎಚ್ಚರಗೊಳಿಸಿ ಸಂತೈಸಿ ಹೀಗೆಂದನು: ಅಯ್ಯ, ಈ ಮಾರ್ಗ ಸರಿಯಲ್ಲ, ಕ್ಷೇಮವಲ್ಲ, ನೀವು ಬರಬೇಡಿ ಎಂದರು ಕೇಳದೆ ಈ ದಾರಿಯಲ್ಲಿ ಬಂದಿರಿ. ಹಾಗೆ ಬಂದವರು ಸ್ವಲ್ಪವೂ ಧೈರ್ಯ ತೋರದೆ ಇದ್ದರೆ ಉಳಿಯುವುದು ಹೇಗೆ? ಏನೋ ನಮ್ಮ ಪುಣ್ಯ, ಕೆಳಗೆ ಹಸಿರು ಹುಲ್ಲು ಬೆಳೆದಿದ್ದರಿಂದ ನೀವು ಉಳಿದುಕೊಂಡಿರಿ, ಇಲ್ಲದೇ ಇದ್ದರೆ ಗತಿ ಏನಾಗುತ್ತಿತ್ತು? ಕೈಕಾಲುಗಳು ಮುರಿಯದೇ ಇರುವುದೇ ನಮ್ಮ ಪುಣ್ಯವೇ ಸರಿ. ಇನ್ನು ದೇವತಾ ದರ್ಶನ ಸಾಕು, ನಡೆಯಿರಿ, ಊರಿಗೆ ಹಿಂದಿರುಗೋಣ ಎಂದನು. ಅವರಿಬ್ಬರು ತಮ್ಮ ಊರಿಗೆ ಹೋಗತೊಡಗಿದರು. ಇದ್ದಕ್ಕಿದ್ದಂತೆ ಅವರ ಎದುರಿಗೆ ಹುಲಿಯ ಸಮೇತವಾಗಿ ನರಿ ಕಾಣಿಸಿತು. ಆಗ ಕ್ಷೌರಿಕನು ಓಡಿ ಹೋಗುತ್ತಿದ್ದ ಹುಲಿಯನ್ನು ಹಿಂದಿರುಗಿ ಕರೆತಂದಿರುವ ನರಿಯಿದು ಬಲು ಬುದ್ಧಿವಂತ ಪ್ರಾಣಿ, ಈಗ ಇದರಿಂದ ತಪ್ಪಿಸಿಕೊಳ್ಳುವ ಬಗೆ ಹೇಗೆ ಎಂದು ಯೋಚಿಸಿ ಒಳಗಿನ ಹೆದರಿಕೆಯನ್ನು ಹೊರಗೆ ತೋರಿಸದೆ ಒಂದು ಪ್ರಯತ್ನವನ್ನು ಮಾಡಿ ನೋಡೋಣವೆಂದು ನರಿಯನ್ನು ಕುರಿತು, ಎಲವೋ ರಂಡಾಪುತ್ರ ದುರ್ಜಂತುವೆ, ಮೂರು ದಿನಗಳ ಒಳಗೆ ಐದು ಹುಲಿಗಳನ್ನು ಹಿಡಿದು ತಂದು ನಿಮಗೊಪ್ಪಿಸುವೆನು ಎಂದು ಹೇಳಿ ಐದು ದಿನಗಳ ನಂತರ ಕೇವಲ ಒಂದೇ ಒಂದು ಹುಲಿಯನ್ನು ನಮಗೆ ಒಪ್ಪಿಸಲು ಬಂದಿರುವೆಯಾ ಎಂದು ಕೋಪಿಸಿ ನುಡಿಯುತ್ತಾ ಕಲ್ಲುಗಳನ್ನು ಆಯ್ದು ನರಿಗೆ ಬೀರತೊಡಗಿದನು. ಆಗ ಹುಲಿಯು, ಓಹೋ, ಈ ನರಿಯು ಮೋಸವನ್ನು ಅರಿಯದೆ ಇದರ ಮಾತನ್ನು ನಂಬಿ ಬಂದು ಕೆಟ್ಟೆನು, ಇನ್ನೇನು ಮಾಡುವುದು ಎಂದು ಯೋಚಿಸಿ ಮತ್ತೆ ಅಲ್ಲಿಂದ ಪಲಾಯನ ಮಾಡಿತು. ಪಲಾಯನ ಅಂದರೆ ಓಡೋಗುತ್ತೆ ಹುಲಿ. ಆ ನರಿಯು ಕ್ಷೌರಿಕನ ಕಲ್ಲುಗಳ ಏಟಿಗೆ ಸಿಲುಕಿ ಪ್ರಾಣ ಕಳೆದುಕೊಂಡಿತು. ಆ ನಂತರ ದಿವಾಕೀರ್ತಿಯು ಬ್ರಾಹ್ಮಣನೊಡಗೂಡಿ ಅತ್ಯಂತ ವೇಗದಿಂದ ಆ ಕಾಡನ್ನು ತೊರೆದು ಊರನ್ನು ಸೇರಿಕೊಂಡನು. ಮತ್ತೊಮ್ಮೆ ಅವರಿಗೆ ತಾಯಿ ಗರ್ಭದಿಂದ ಜನಿಸಿ ಬಂದಂಥ ಅನುಭವವಾಯಿತು. ಇದರ ನೀತಿ ಏನಪ್ಪ ಅಂದರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಅಪಾಯ ಬಂದಾಗ ಧೈರ್ಯಗುಂದದೆ ಆಲೋಚನೆ ಮಾಡಿ ಶಕ್ತಿಯಿಂದಲ್ಲದೆ ಯುಕ್ತಿಯಿಂದಲಾದರೂ ಗೆಲ್ಲಬಹುದು ಎಂಬ ನೀತಿ ಈ ಕಥೆಯಲ್ಲಿ ಅಡಗಿದೆ ಅಂತ. ಅದರಿಂದ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎಂಬ ಗಾದೆಯು ಸಹ ಅನ್ವಯ ಆಗ್ತದೆ. ಶಕ್ತಿಗಿಂತ ಯುಕ್ತಿ ಮೇಲನ್ನ ಗಾದೆಯು ಸಹ ಅಪ್ಲೈಡ್ ಆಗ್ತದೆ. ಈ ವಿಡಿಯೋ ಅರ್ಥವಾಗಿದೆ ಹಾಗೂ ಇಷ್ಟವಾಗಿದೆ ಅಂತ ಭಾವಿಸ್ಕೊಂಡು ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.